ಆಗೈತ್ ಬಿಡದಲ್ಲ.
ಹೌದ್ರಿಯಪ್ಪ.
ಶರ್ಟ್ ಬೇಡ ಈಗ, ಸಾಧು ಬಾನಿ.
ಅಪ್ ಅದು ಬೇರೆ ಸೆಡ್ಡಿಗೆ ಹೆಂಗ್ ಬಿಡ್ತಾರ?
ನಾವು ಶರ್ಟ್ ಹೊಡೆದೇವ್ರ ಊರಾನ ಮಂದಿ ಎಲ್ಲ ಜಪಕ ತಗೊಂಡ್ ನಮಗ್ ಬಿಡ್ತಾರ ಅಣ್ಣ ಅದನ್ನ ಅನ್ಬೇಡ.
ಎಷ್ಟು ಹುಡುಗರು ಅಟ್ರಾಗದ ನಾವು ಅಪ್ಪರ.
ಮತ್ ನಾವು ಊರು ನಾವು ಊರು ಬಿಟ್ಟು ನಿಂತೀವಿ ಅಂದ್ಮೇಲೆ ಎಲ್ಲಕ್ಕೂ ರೆಡಿ ಇರ್ಬೇಕಲ್ಲ.
ಅಲ್ಲ ಹಚ್ಚಿ
ಅವನ್ ಅವನ್ ನಿನ್ನಂಗ ತಗೋರಿಯಪ್ಪ.
ಆರೆಲ್ಲ ಐತ್ರಿ, ಆರೆಲ್ಲ ಐತಿ. ಇರ್ಲಿ ನಿಮ್ಗಟ್ಟ ಯಾರನ್ನಾಗ್ತೀವ?
ಅಪ್ಪ ಅವನ ಮದ್ವೆ ಆಗಲ್ರಿಪ್ಪ. ಏನೋ ರಂಗ ಮದ್ವೆ ಆಗಲ್ರಲ್ಲಪ್ಪ.
ಮತ್ ನಾವ್ ರಂಗನ ಆಗಣ್ಣಿ ಅವನ ಅಂದ್ರೆ ಇಬ್ರು ಅದಾರ, ರಾಜ ರಂಗ ಅದಾರು. ಯಾರು ಹಾಕಿನಂದ್ರ ನಾ ಹೇಳ್ತೀನಿ, ನೀನ್ ನೀವು ಓದ್ತಾನಂದ್ರ
ಆದ್ರ ನಾನು ಎಲ್ಲಾರ ರಂಗನಾದ್ರ ಮಾರಿಗಿರೇನಂತ.
ಮಾರುದಿಲ್ಲ. ಅವ್ ಕೆಟ್ಟ ಕಲಿಯುವುದು ಕುಡುಕಿದ್ರ ಐತ್ಲ ನಿಯತ್ತು ಸುಳಿ ಮಗ ಅವ.
ಬಾಟ್ಲಿ ಯಾರು ಬಂದಾರ ನೋಡ್ರಿ.
ಚಂಚಾನ ಕುಡಿದ್ರ ಚಂಜಕ್ ನಿಯತ್ತು ಹೇಳ್ಸಿ
ಹಂಗಾದ್ರ ಅವನ ಮದ್ವೆ ಆದ್ರ ಬಾಳ ಬಂಗಾರ ಆಕೈತಿ ನಂದು.
ಬಂಗಾರ ಆಕತಿ.
ಏನ ಬ್ಯಾರೆ ನವನ ಆದ್ನಿ ಅಂದ್ರ?
ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ.
ಬ್ಯಾರೆ ಅವನ ಆಗ ಅಂದ್ರ ಅವ್ನ ಅವ್ನ ಹಟ್ಟಿ ಹೋಗಿ ಚಿಚ್ಕೊಂಡು ಹೊಳ್ಯಾಗ ಹೋಗೋದು ಕಲ್ ಕಟ್ಟಿ ಓದ್ ಬರ್ತಾನ.
ಹ್ಮ್
ನೀ ಏನ್ ಮಾಡ್ತಿ ಹೇಳ?
ಯಪ್ಪ, ನಾನ ಅವ್ನ ಕಲ್ ಕಟ್ ಹೋಗಿದ್ನಿ ಅಂದ್ರ?
ನೀ ಅವನು ಹೋಗಿತ್ತೀವೋ ಅವನು ನೀನು ಹೋಗಿತ್ತೀವೋ? ನನ್ನ ದೋಷ ಇದ್ದದ್ದು ನನ್ನ ದೋಷ ಇದ್ದದ್ದು ನಿನ್ನ ಕಲ್ ಕೊಟ್ಟು ಹೋಗಿತ್ತಾನ ಅಂತ ಹೇಳಿನ್ಯಾ.
ಒಣಕಿ
ಯಪ್ಪ, ನೀವ್ ಹೆಂಗ್ ಹೇಳ್ತೀರಿ ನಾ ಹಂಗ ಕೇಳ್ತೀನಿ.
ಹಾ, ನೀ ಹೆಂಗ ನಿಮ್ಮ ಅಪ್ಪಗ ನಿಂಬಿಕಾಯಿ ಕೊಡ್ತೀನಿ ಐತಿ ನನ್ನ ಕಡೆ.
ಆದ್ರ ನಮ್ಮ ಅಪ್ಪ ಒಂದು ಬಾಳ ಅಡಮುಟ್ ಐತಿ. ಹ್ಞೂ ಯಪ್ಪ.
ಈಗ ಶಕ್ತಿ ನಿನ್ನಲ್ಲಿಲ್ಲ,
ನಿಮ್ಮಿಕದಪ್ಪ ಏಸ್ತವಯಪ್ಪ ನಿಂತಕ ಏಸ್ತವಯಪ್ಪ?
ಆ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಹ್ಞೂ, ಯಾರ್ ನೋಡಕ್ ಹೋಗಿದ್ಲೇನ
ಯಾರದಾವ ಯಾರದಾವು? ಒಂದು ನಿನ್ನ ಕೊಡ್ತನು, ಒಂದು ನಿಮ್ಮಪ್ಪ ಕೊಡ್ತನು, ಮತ್ ರಂಗ ಹೇಳ್ತೀನಿ ನಡ್ಬರ್ಕೊಂಡು ಒಂದು ಕೊಡತ್ತೇಳಿ.
ಕೌದಿ ಹೊಲೆಯವ್ರು ಬಂದಾರ್ರಿ,
ಯಪ್ಪ? ಇದ್ ನಡಬಾರ್ಕಿಲ್ಲ ಅಂದ್ರೆ ಏನ್ ಯಪ್ಪ ಇದು?
ಕೌದಿ ಹೊಲೆಯವ್ರು ಬಂದಾರ್ರಿ.
ಬಂದಾರ ಚೂಜ್ ಐತ್ರಿ.
ಎಲ್ಲೇದಾರ್ರಿ?
ಅವನ ಹೇಳಿದ್ರಿ ಚೂಜ್ ಐತೆ ಅಂತೇಳಿ ನೀವು. ಮತ್ ನಡ್ಬರ್ಕಿಂದ ಏನೈತೆ ಅಂದ್ರೆ ನಾವೇನ್ ಹೇಳಿದ್ರಿ?
ಹಂಗಲ್ರಿ ಅಪ್ಪ, ಮತ್ತ ಯಾರ್ ನಿಂಬಿಕಾಯಿ ಕೊಡ್ತಾನ ಒಂದ್ ನಡಬಾರ್ಕಿಂದ ಅಂದಿರಪ್ಪ.
ಮತ್ ಚೂಜ್ ಐತೆ ಅಂತ ಹೇಳ್ಯಾರಲ್ರಿ ಅಣ್ಣ ಯಮನಪ್ಪ ಅಣ್ಣಾರು.
ಆ ಆ ಸೂಜಿ ತಗೊಂಡ್ ಏನ್ ಮಾಡ್ಲಿಯಪ್ಪ ನಾ?
ಎಲ್ಲಿ ನಿಮ್ಗ ಮದಿ ಬಿಚ್ಚೈತ್ರಿ ತಿಳ್ಕೊರಿ.
ಶಟಕ್ ಬಾ, ಶಟಕ್ ಬಾ.
ನಾ ಇನ್ನೇನ್ ಹೇಳ್ರಿ?
ಅಂದ್ರ ನಿಮಗ ಬೀಚದಲ್ಲಿ ನೀವು ತುರ್ಕೋತೀರನೇಪ್ಪ?
ಶಟಕ್ ಬಾ.
ತುರ್ಕಾಕ್ ಮಾತ್ರ ಎತ್ತಿದ ಕೈ ನಮ್ಮ ಕಡೆ ಡಬ್ಲ ಇರ್ತೈತಿ. ನಾ ಹೊಲ್ಯಾಗ ಒಂದ ಘಾಟ್ ನಾವು ಹೊಲ್ಯಾರ ಇದ್ದಂಗ
ಓ ನಿಮ್ ಓ ನಿಮ್ ಕಡೆ ಇರ್ತೈತಿ, ನೀವು ಚುಚ್ಕೋತೀರಿ.
ನಾವ್ ಸುತ್ಕೊಳ್ಳೋದು ಚುಚ್ಚುದು ನಮ್ಗ
ಕೊಟ್ಟಾತ.
ಆಯ್ತ್ರಿ ಅಪ್ಪ, ನೀವ್ ಹೇಳ್ದಂಗ ನಾ ಅವನ ಮದುವೆಯಾಗಿ ಚಂದದಿಂದ ಬಾಳೆ ಮಾಡ್ತೀನಿ.
ಆಯ್ತು. ಓಕೆ ಅವ.
ನೀವು ಕಬರ್ಗೇಡೇನ್ರಿ?
ನಾ ಕಬ್ರಿಗೆ ಇಟ್ಟಿಲ್ರಿ, ಇವ್ರ ಕಬ್ರಿಗೆ ಇಟ್ಟಾರ್ರಿ.
ಯಪ್ಪ, ಅಪ್- ಅಪ್ಪ ನಿಮ್ಗ ಹಿಡ್ಕೊಲಿ ಅಲ್ಲ ಪಾದ ಯಪ್ಪ, ಯಾಕೆ ಗಾಬರಿ ಮಾಡ್ತೀವಿ ಯಪ್ಪ?
ಏ
ಪಾದ
ನೀವು ಏನ್ ಬೇಕಾದ್ರೆ ಹಿಡ್ಕೋರಿ.
ಯಾರ ಕಾಲ್ಬಾರ್ದು ಹೊಡ್ತಾವನಿ
ಅರ್ಬಿ ಕಳೆದ್ ಬಾ.
ಅಲ್ರಿ, ಅರ್ಬಿ ಬ್ಯಾಡ್ರಿ, ನೀವ್ ಏನ್ ಬೇಕಾದ್ರೆ ಹಿಡ್ಕೊಂಡ್ರೆ ನಾವು ಸಾಧುಗಳರಿ.
ಯಪ್ಪ. ಹಂಗಲ್ರಪ್ಪ, ಪಾದ ಹಿಡ್ಕೊಲಿ ನಾನು.
ನೀವ್ ಏನ್ ಬೇಕಾದ್ರೆ ಪಾದ ಹಿಡ್ಕೋರಿ, ಕೈ ಯಾರು ಹಿಡ್ಕೋರಿ ನೋಡ್ರಿ.
ಮ ಹೆಂಗಂದ್ರಿ ಅಪ್ಪ?
ಮತ್ ನಾವ್ ಅದ್ರ ಅಂತೀರಿ, ನೀವ್ ಏನ್ ತಿಂದ್ರಿ?
ಏ ನಾ ಏನಿಲ್ಲಪ್ಪ, ನಾ ಬ್ಯಾರೆ ಕಡೆ ಹೋಗಿದ್ದೇನಪ್ಪ.
ನಿಮಗ್ ಮೀಸ್ ಬಂದಾವನ್ರಿ?
ಆ ಆಶೀರ್ವಾದ ಮಾಡ್ಯಪ್ಪ.
ಆಶೀರ್ವಾದ ನಮ್ ಯಾವ
Sexy lady.
ಯಪ್ಪ, ಇದೇ ನಿಮ್ ಕುದುರೆ ಜಡ್ ಐತೇನ?
ಕುದುರೆ ಜಡ್ಡಿಲ್ಲ,
ಮತ್ ಮುಟ್ಟಿದ್ರೆ ಹಿಂಗ್ಯಾಕ್ ಮಾಡಿದ್ರಪ್ಪ?
ನಮ್ದು ಹಂದಿ ಜಡ್ಡು ಹಿಂಗ
ಓ, ಹಂದಿ ಜಡ್ ಎತ್ತೆ ತೆಗಿತೈತೇನಪ್ಪ?
ಎಷ್ಟೇ ತೆಗುದಿಲ್ಲ ಅದ.
ಹ್ಞೂನ್ರಿಯಪ್ಪ. ಹಂಗಾದ್ರ ನಾ ನಾ ಇನ್ನೇಮಿ
ಏ ಇನ್ನೊಮ್ಮೆ ಹೇಳ್ತೀರಿ, ಇನ್ನ ಹತ್ತು ಸ್ವಲ್ಪ ಮಾಡಲ್ಲ ಮಂದಿ ಮಕ್ಕಳಲ್ಲ.
ಯಪ್ಪ, ನಾ ಇದಕ್ಕ ನಿಂತಿಲ್ಲಪ್ಪ, ಒಂದ್ ಆಶೀರ್ವಾದ ಮಾಡಿ.
ನೀವು ಕಬರ್ಗೇಡೇನ್ರಿ?
ಏ ಹುಚ್ಚಿಗಾಡಿ, ಸುಮ್ಕೊಂಡ್ರು. ಅಪ್ಪರ, ನಾ ಹೋಗಿ ಬರ್ಲಿ.
ಏ
ಏ ಎಣ್ಣಿ ಮೇಲೆ ಎಣ್ಣಿ, ಚುಮನಿ ಎಣ್ಣಿ ನಿನ್ನ ತಲೆಯಾಗ ನಾನು.
ನೀವು ಅಟ್ಟೆ ಬ್ಯಾತಾನ ನಿಮ್ ನಿದ್ದೆ ಹಚ್ಚ ಕಾಣೋದಿಲ್ಲ ಸಾಂಬಾರ್, ಯಾಕಂದ್ರೆ ಹತ್ತು ಮಂದಿ ಕಜ್ಜ ತಿಂದ ಬೆಳಗ ಬ್ಯಾತಾನ ಎತ್ತು ನಿಂದ್ರಂಗ ಮಾಡ್ತೀವಿ.
ಅಪ್ಪಗಳು ಹಂಗೆಲ್ಲ ಮಾಡ್ಬಾರ್ದು.
ಟಾಕ ಕುಟ್ಟಾಕ.
ಅಪ್ಪಗಳೆಲ್ಲ ಚಲೋದ್ರಿ. ನೀವು ಒಂದಿಟ್ಟ ಅಪ್ಪಗಳು ಹಿಂಗ್ ಮಾಡಿದ್ರೆ ಅಪ್ಪಗಳು ಸ್ವರ್ಗಕ್ಕೆ ಕೂತಾರ್ರಿ.
ಮತ್ತ ಅಪ್ಪಗಳು ಏನೂ ಇಲ್ಲ ಅಂದ್ರಿ?
ಏ ಐತ್ರಿ, ಪಾನ್ ಐತ್ರಿ.
ಆಯ್ತು ಐತ್ರಿ. ನಾ ಮತ್ತ ಇಲ್ಲತ್ತ ಹಿಂಗ ಮಾಡ್ತೀನಿ.
ಅಯ್ಯವ್ವಾ,
ಎಷ್ಟೈತ್ರಿ?
ಅಪ್ಪಗೋದು ಎಲ್ಲ ಐತ್ರಿ, ಕಜ್ಜ ಐತ್ರಿ, ಬಾಣ ಐತ್ರಿ, ಹಿಂಡ ಐತ್ರಿ, ಚೌಕ ಐತ್ರಿ.
ಕಸ ಪಾನ್ ಚೌಕ
ಅದೇನಂತ ಪುಂಡಿ ಪುಂಡಿ ಪಲ್ಯ ರೀ ಗೊತ್ತೈತಿಲ್ರಿ?
ಏನಂತಾರ? ಕುಂಡಿ ಪಲ್ಯ ರೀ, ಕುಂಡಿ ಪಲ್ಯ ಗೊತ್ತ? ಕುಂಡಿ ಪಲ್ಯ
ಏ ಹೆಂಗ್ರಿ?
ಆಯ್ತ್ರಿ. ಇಟ್ಟೆಲ್ಲ ನೀವು ನನ್ನ ಬಗ್ಗೆ ಹೇರಿ ಅಂದ್ರ ನಾನೇನ್ ಖುಷಿ ಪಡಿಸ್ಬೇಕಲ್ಲ.
ಏ ಬಡಿಸ್ರಿ.
ಹಿಂಗಂದ್ರ ಬರ್ರಿ.
ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವೆ. ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ನನ್ನ ಬಾಯಿ ಮ್ಯಾಗ ನೀ.